ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಮುಹೂರ್ತ ಬಂದ್ರು ಅನ್ ಬಂತು ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಹೌದು ಸ್ನೇಹಿತರೆ, ಇಡೀ ರಾಜ್ಯದ ಎಲ್ಲ ಮಹಿಳೆಯರು ಕೂಡ ಈ ಗೃಹಲಕ್ಷ್ಮಿ ದುಡ್ಡಿಗಾಗಿ ಕಾಯ್ತಾ ಇದ್ದಾರೆ. ಹೌದು, ಎಲ್ಲೋ ಹೆಲ್ಪ್ ಆಗತ್ತೆ, ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕಾದರೂ ಹೆಲ್ಪ್ ಆಗತ್ತೆ, ಅಥವಾ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳು, ಸಾಮಗ್ರಿಗಳು, ದಿನಸಿಗಳು ಅಥವಾ ಸಂತೆ ಮಾಡೋದಾಗಿರಲಿ, ಎಲ್ಲೋ ಒಂದು ಕಡೆ ಹೆಲ್ಪ್ ಆಗತ್ತೆ ಒಟ್ಟಾರೆಯಾಗಿ ಜೀವನದಲ್ಲಿ. ಸೊ ಹಾಗಾಗಿ ಈ ಗೃಹಲಕ್ಷ್ಮಿ ದುಡ್ಡು ಬಹಳ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಮಹಿಳೆಯರಿಗೆ. ಸೊ ಅದನ್ನು ಸರ್ಕಾರ ಕೊಡೋ ಆಸೆ ತೋರಿಸಿ ಈಗ ಸುಮ್ಮನಾಗಿದೆ. ಹಾಗಾಗಿ ಈಗ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ನ ಪ್ರಕಾರ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ನಾವು ಡಿಲೇ ಮಾಡಿದ್ದೀವಿ ನಿಜ. ಸೊ ಇನ್ನಂತೂ ನಾವು ಡಿಲೇ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸೋದು ಸಹಜ. ಸೊ ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಡಿಲೇ ಆಗಿತ್ತು. ಸೊ ಈಗಾಗಲೇ ಎಲ್ಲ ಒಂದು ಪ್ರೊಸೆಸರ್ ಮುಗಿದೋಗಿದೆ, ಇನ್ನು ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಮಾಡೋದು ಬಾಕಿ ಇದೆ ಅನ್ನುವಂತಹ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಯಾವ ದಿನಾಂಕದಿಂದ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ? ಇದರ ಜೊತೆಗೇನೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಇಪ್ಪತ್ತೈದನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಸೊ ಅದರ ಬಗ್ಗೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಂತ ಮಾಹಿತಿಯನ್ನು ಕೊಟ್ಟರು. ಟೋಟಲಿ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟು, ಸದ್ಯಕ್ಕೆ ಸರ್ಕಾರದಲ್ಲಿರ್ತಕ್ಕಂತಹ ದುಡ್ಡು ಎಲ್ಲೆಲ್ಲಿ ಪ್ರೊಸೆಸರ್ ಯಾವ ರೀತಿ ಆಗಿರುತ್ತೆ, ದುಡ್ಡು ಯಾವ ರೀತಿಯಾಗಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗುತ್ತೆ, ನಿಮ್ಮ ಖಾತೆಗಳಿಗೆ ಯಾವ ರೀತಿಯಾಗಿ ಬರುತ್ತೆ, ಪ್ರತಿಯೊಂದು ಪ್ರೊಸೆಸ್ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಬಿಗ್ ಅಪ್ಡೇಟ್ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಈ ಅಪ್ಡೇಟನ್ನು ನೀವು ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಕೊನೆಗೆ ಈ ಎರಡು ಸಾವಿರ ಆದರೂ ಬಿಡುಗಡೆ ಆಗಿದೆ. ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತೂ ಈಗ ಸದ್ಯಕ್ಕೆ ಬರುತ್ತೆ, ಇದಂತೂ ಫಿಕ್ಸ್ ಅಂತ ಅನ್ಕೊಂಡ್ಬಿಡಿ. ಹಾಗಾದರೆ ಯಾವಾಗಿನಿಂದ ಬರ್ತಾ ಇದೆ? ಈಗಾಗಲೇ ದೀಪಾವಳಿ ಹಬ್ಬಕ್ಕೇನೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ದಸರಾ ಹಬ್ಬಕ್ಕೆ ಒಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಹಾಕಿದ್ರು. ಅದಾದ ಮೇಲೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಹಾಕಿ ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನು ಕೊಟ್ಟಿದ್ರು. ಅದನ್ನು ಬರೀ ಹೇಳೋದಷ್ಟೇ ಅಲ್ಲ, ಕೊಡೋದು ಯಾವಾಗ ಅಂತ ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದಾರೆ. ಸರ್ಕಾರದ ಬಳಿ ದುಡ್ಡೇ ಇಲ್ಲ ಅಂತ ಕೆಲವೊಂದಿಷ್ಟು ಜನ ಮಾತನಾಡಿದ್ರೆ, ಇನ್ನು ಈ ಬಿಟ್ಟಿ ಗ್ಯಾರಂಟಿಗಳನ್ನು ಪಡ್ಕೊಂಡಾದ್ರೂ ಏನು ಮಾಡೋದು, ಒಂದು ತಿಂಗಳದ್ದು ಹಾಕ್ತಾರೆ, ಇನ್ನೊಂದು ತಿಂಗಳದ್ದು ಪೆಂಡಿಂಗ್ ಉಳಿಸತ ಉಳಿಸ್ತಾರೆ. ಈಗ ಎರಡರಿಂದ ಮೂರು ಕಂತುಗಳಾದರೂ ಬರಬೇಕಾಗಿದೆ. ಹಾಗಾದರೆ ಸರ್ಕಾರ ದುಡ್ಡು ಹಾಕೋದು ಯಾವಾಗ, ಸರ್ಕಾರದ ಬಳಿ ದುಡ್ಡೇ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಇದರ ಮೇರೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟರು. ಏನಪ್ಪಾ ಅಂದರೆ, ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಹಾಕಿ ಕೊಡ್ತಾ ಇದ್ವಿ, ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಅಂದರೆ ಸರ್ಕಾರಿ ಕೆಲಸಗಳು ನಿಮಗೆ ಗೊತ್ತೇ ಇದೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ. ಅದರಲ್ಲಿ ಈ ಒಂದು ಸ್ಕೀಮು ಎರಡು ತಿಂಗಳು ಅಥವಾ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಗೊಮ್ಮೆ ಕೊಡೋದಾಗಿದ್ರೆ ಕೊಡ್ಬೋದಾಗಿತ್ತು ಕರೆಕ್ಟಾಗಿ. ಆದರೆ ಪ್ರತಿ ತಿಂಗಳು ಕೂಡ ಪ್ರತಿ ತಿಂಗಳ ಹಣವನ್ನು ಕೊಡಬೇಕಾಗಿದೆ. ಸೊ ಅದನ್ನು ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಒಂದು ಸ್ವಲ್ಪ ತಡ ಆಗುವಂಥದ್ದು. ಹಾಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ತಡ ಆಗಿದೆ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಸೊ ನಾವು ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಈಗ ಬರಬೇಕಾಗಿರ್ತಕ್ಕಂತಹ ಕಂತುಗಳು ಯಾವುವು ಅದನ್ನು ನಾವು ನೋಡೋದಾದರೆ ಇಪ್ಪತ್ತ್ಮೂರನೇ ಕಂತಿನ ಹಣ, ಇಪ್ಪತ್ನಾಲ್ಕನೇ ಕಂತಿನ ಹಣ, ಇಪ್ಪತ್ತೈದನೇ ಕಂತಿನ ಹಣ. ಈ ಮೂರು ಕಂತುಗಳನ್ನು ಯಾಕಪ್ಪ ಹೇಳದ್ನಂದ್ರೆ ಜುಲೈ ತಿಂಗಳ ಹಣ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ. ಈಗ ಬರಬೇಕಾಗಿರ್ತಕ್ಕಂಥದ್ದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣ. ಇನ್ನು ನವೆಂಬರ್ ತಿಂಗಳು ಕೂಡ ಪ್ರಾರಂಭವಾಗಿ ಅರ್ಧ ಮುಗಿದೋಯ್ತು. ಸೊ ಈ ನವೆಂಬರ್ ತಿಂಗಳ ಹಣ ಕೂಡ ಬರಬೇಕಂದ್ರೆ ನಿಮಗೆ ಮುಂದಿನ ತಿಂಗಳಲ್ಲಿನೇ, ಅಂದರೆ ಡಿಸೆಂಬರ್ನಲ್ಲಿನೇ. ಸೊ ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿರದೇ ಇರ್ಬೋದು, ಹೇಳ್ತೀನಿ ಕೇಳಿ. ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ದುಡ್ಡು ಜಮಾ ಆಗ್ತಿರತ್ತೆ, ಹಾಗೆ ಇಲ್ಲಿ ಕೂಡ ಗೃಹಲಕ್ಷ್ಮಿ ಒಂದು ಸ್ಕೀಮ್ ವರ್ಕ್ ಆಗ್ತಾ ಇರತ್ತೆ. ಈಗ ಸರ್ಕಾರಿ ನೌಕರಸ್ಥರು ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ, ತದನಂತರ ಅವರ ವೇತನ ಜಮಾ ಆಗತ್ತೆ. ಈಗ ಡಿಸೆಂಬರ್ನಲ್ಲಿ ದುಡಿಮೆ ಮಾಡಿದ್ರೆ ಜನವರಿನಲ್ಲಿ ಜಮಾ ಆಗತ್ತೆ, ಜನವರಿನಲ್ಲಿ ದುಡಿದಿರತಕ್ಕಂತಹ ದುಡ್ಡು ಅದು ಫೆಬ್ರವರಿನಲ್ಲಿ ಜಮಾ ಆಗುವಂಥದ್ದು. ಹೀಗೆ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಜಮಾ ಆಗತ್ತಲ್ವಾ, ಆ ರೀತಿಯಾಗಿ ಇಲ್ಲಿ ಕೂಡ ಗೃಹಲಕ್ಷ್ಮಿಯಲ್ಲಿ ಕೂಡ ದುಡ್ಡು ಜಮಾ ಆಗತ್ತೆ. ಹಾಗಾಗಿ ಈಗ ಮೂರು ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ದಾರೆ. ಸದ್ಯಕ್ಕೆ ಸರ್ಕಾರಿ ಕೆಲಸಗಳು ನಿಮಗೆ ಗೊತ್ತಿದೆ, ಹೆಚ್ಚು ಕಡಿಮೆ ಆಗುವಂಥದ್ದು. ಒಂದು ರೋಡ್ ಮಾಡಬೇಕಂದ್ರೂ ಸಹಿತ ಅದು ವರ್ಷಾನುಗಟ್ಟಲೆ ಹೋಗುತ್ತೆ. ಹಾಗಾಗಿ ಇದು ಪ್ರತಿ ತಿಂಗಳು ಕೂಡ ಕೊಡಬೇಕಾಗಿರ್ತಕ್ಕಂತಹ ದುಡ್ಡು, ಇದರಲ್ಲಿ ಕೂಡ ತಡ ಆಗುತ್ತೆ. ಆದರೆ ಯಾವ ಕಂತುಗಳನ್ನು ಮಿಸ್ ಮಾಡೋದಿಲ್ಲ. ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳದ್ದು ಬಿಟ್ಟು ಡೈರೆಕ್ಟಾಗಿ ಅಕ್ಟೋಬರ್ದು ಅಥವಾ ನವೆಂಬರ್ ತಿಂಗಳನ್ನು ನಾವು ಜಮಾ ಮಾಡೋದಿಲ್ಲ. ಮೊದಲು ಆಗಸ್ಟ್ ಸೆಪ್ಟೆಂಬರ್ದು ಕ್ಲಿಯರ್ ಮಾಡ್ತೀವಿ, ತದನಂತರ ಅಕ್ಟೋಬರ್ ನವೆಂಬರ್ ಜಮಾ ಮಾಡ್ತೀವಿ. ಈ ರೀತಿ ನಿಮಗೆ ಯಾವುದೇ ಕಂತುಗಳನ್ನು ಮಿಸ್ ಮಾಡದೆ ತಡ ಆದರೂ ಸಹಿತ ಎಲ್ಲ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಕೊಡುವಂತಹ ಕೆಲಸ ನಾವು ಮಾಡ್ತೀವಿ ಅಂತ ಆಶ್ವಾಸನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ಮಾಧ್ಯಮದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಸ್ನೇಹಿತರೆ, ಮೂರು ಕಂತುಗಳು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅದರಲ್ಲಿ ಸದ್ಯಕ್ಕೆ ಬರುವಂಥದ್ದು ಇಪ್ಪತ್ತ್ಮೂರನೇ ಕಂತಿನ ಹಣ. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಆಗ ಆಗೋಗಿದೆ. ಅಲ್ಲಿಂದ ಡೈರೆಕ್ಟಾಗಿ ನಿಮ್ಮ ಖಾತೆಗಳಿಗೆ ಬರುತ್ತಾ ಅಂತ ನೀವು ಕೇಳ್ಬೋದು. ಅದರ ಪ್ರೊಸೆಸರನ್ನು ನಾನು ಹೇಳ್ತೀನಿ ಕೇಳಿ, ಒಂದು ಸ್ವಲ್ಪ ಬಿಡಿಸಿ, ಅದು ನಿಮಗೆ ಗೊತ್ತಿರಬೇಕು. ಆಗ ಮಾತ್ರ ನಿಮಗೆ ಯಾಕೆ ಡಿಲೇ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೊದಲು ಏನು ಮಾಡ್ತಾ ಇತ್ತು, ತನ್ನಲ್ಲಿನೇ ಪ್ರೊಸೆಸರ್ ಮುಗಿಸ್ಕೊಂಡು ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ವು. ಈಗ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಹದಿನಾರನೇ ಕಂತಿನ ಹಿಡ್ಕೊಂಡು ಈ ಕಡೆ ಎಲ್ಲ ಕಂತುಗಳು ಗ್ರಾಮ ಪಂಚಾಯಿತಿಗಳಿಗಂತ ಹೋಗುತ್ತೆ. ಅದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಸುತ್ತಮುತ್ತ ಇರ್ತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಕಳಿಸ್ತಾರಂತೆ. ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ಕಳಿಸ್ತಾರೆ. ಯಾಕಂದ್ರೆ ಅಷ್ಟು ಮಹಿಳೆಯರು, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ, ಆ ಎಲ್ಲ ಮಹಿಳೆಯರಿಗೆ ಎಷ್ಟು ದುಡ್ಡು ಸಾಕಾಗತ್ತೆ. ಹಾಗಾಗಿ ಎರಡು ಸಾವಿರದ ಐದುನೂರು ಕೋಟಿ ಅಷ್ಟು ಫಂಡನ್ನು ಗ್ರಾಮ ಪಂಚಾಯಿತಿಗಳು ಏನೇನು ಪ್ರೊಸೆಸ್ ಇರುತ್ತೋ ಎಲ್ಲ ಮುಗಿಸ್ಕೊಂಡು ಅಪ್ಡೇಟ್ ಮಾಡಿಕೊಂಡು ಅಲ್ಲಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸುವಂಥದ್ದು. ಮತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿರ್ತಕ್ಕಂತಹ ಪ್ರೊಸೆಸರನ್ನು ಮುಗಿಸ್ಕೊಳ್ತಾರೆ. ಅಲ್ಲಿಂದ ಏನು ಮಾಡ್ತಾರೆ, ಡೈರೆಕ್ಟ್ ಅವರು ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡ್ತಾರೆ. ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡ್ತಾರೆ. ಅಲ್ಲಿಂದ ಬ್ಯಾಂಕ್ಗಳು ಕೂಡ ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಆಯಾ ಬ್ಯಾಂಕ್ಗಳಲ್ಲಿ ಎಲ್ಲೆಲ್ಲಿ ದುಡ್ಡನ್ನು ಕಳಿಸ್ಬೇಕಾಗುತ್ತೆ, ಯಾವ ಬ್ಯಾಂಕ್ನಲ್ಲಿ ಎಷ್ಟು ಮಹಿಳೆಯರ ಅಕೌಂಟ್ಗಳಿದ್ದಾವೆ, ಯಾವ ಗೃಹಲಕ್ಷ್ಮಿಯರ ಅಕೌಂಟ್ ಇದೆ, ಅವರೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸವನ್ನು ಬ್ಯಾಂಕ್ಗಳು ಮಾಡ್ತದೆ. ದಿಢೀರನೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡೋದಿಲ್ಲ, ಇದು ಕೂಡ ಗಮನದಲ್ಲಿರಲಿ. ಮೊದಲು ಟ್ರಯಲ್ ನಡೆಸ್ತಾರೆ, ಏನು ತಾಂತ್ರಿಕ ದೋಷ ಆಗತ್ತಾ ಅಥವಾ ಇಲ್ವಾ, ಮತ್ತೇನೋ ಯಾವುದಾದ್ರೂ ಪ್ರಾಬ್ಲಮ್ ಆಗತ್ತಾ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೊಳ್ತಾರೆ. ಯಾಕಂದರೆ ಒಂದು ಸ್ವಲ್ಪ ದುಡ್ಡನ್ನು ಜಮಾ ಮಾಡಬೇಕಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ನಿಮಗೆ ಸುಮಾರು ಹತ್ತರಿಂದ ಹದಿನೈದು ದಿನಗಳ ಕಾಲ ಒಂದು ಕಂತಿನ ಹಣ ಜಮಾ ಮಾಡ್ತಾರೆ. ಯಾಕಪ್ಪ ಅಷ್ಟೊಂದು ಡಿಲೇ ಅಂದರೆ ಅದರದೇ ಆದಂತಹ ಪ್ರೊಸೆಸರ್ ಇರುತ್ತೆ. ಮತ್ತು ಈ ತಾಂತ್ರಿಕ ದೋಷ ಆಯ್ತಂದ್ರೆ ಮತ್ತಷ್ಟು ಹೆಚ್ಚಿನ ದಿನಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಇದು ಇಪ್ಪತ್ತೆರಡನೇ ಕಂತಿನಲ್ಲಿ ಕೂಡ ನಡೆದಿತ್ತು. ದಸರಾ ಹಬ್ಬದಲ್ಲಿ ಜಮಾ ಮಾಡಬೇಕಂತ ಹೋಗಿದ್ರು, ಆದರೆ ಮೂರ್ನಾಲ್ಕು ದಿನಗಳ ಬಿಟ್ಟು ದಸರಾ ಹಬ್ಬ ಮುಗಿಯುವಂತಹ ಕ್ಷಣದಲ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗಿದ್ವು. ಹಾಗೆ ಇಲ್ಲಿ ಕೂಡ ತಾಂತ್ರಿಕ ದೋಷ ಆಯ್ತಪ್ಪ ಅಂದ್ರೆ ನಾಲ್ಕೈದು ದಿನಗಳ ಕಾಲ ಡಿಲೇ ಆಗುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ, ತಾಂತ್ರಿಕ ದೋಷ ಕೂಡ ಆಗಿಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ಕೂಡ ಈ ಒಂದು ದುಡ್ಡು ಜಮಾ ಆಗುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ ಮಾಹಿತಿಯನ್ನ. ಒಂದು ಸ್ವಲ್ಪ ಡಿಲೇ ಹೆಚ್ಚು ಕಡಿಮೆ ಆಗಬಹುದು. ಒಂದು ಕಂತಿನ ಹಣ ಹದಿನೈದು ದಿನದವರೆಗೂ ಕೂಡ ಬರುತ್ತೆ. ಇವತ್ತೇ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಬೇಕಂದ್ರೆ ಆ ರೀತಿ ಇಲ್ಲ. ಅನೇಕ ಫಲಾನುಭವಿಗಳಿಗೆ ಇವತ್ತು ಇವತ್ತು ಜಮಾ ಆದರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಳೆ ಜಮಾ ಆಗುತ್ತೆ. ಈ ರೀತಿ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಿ ಆಗಿ ಎಲ್ಲ ಮಹಿಳೆಯರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂಥದ್ದು. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಅದರಲ್ಲಿ ಈಗ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಕೂಡ ಸಾಕಷ್ಟು ಮಾಡಿದ್ದಾರೆ. ಒಟ್ಟಾರೆಯಾಗಿ ಯಾರು ಎಲಿಜಿಬಲ್ ಇದ್ದಾರೋ ಅವರಿಗೆ ಮಾತ್ರ ದುಡ್ಡನ್ನು ಹಾಕುವಂಥದ್ದು ಸರ್ಕಾರ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಸರ್ಕಾರ ಹೆಚ್ಚು ಕಡಿಮೆ ದುಡ್ಡನ್ನು ಖರ್ಚು ಮಾಡಲಿಕ್ಕೆ ಈಗ ಮುಂದೆ ಬರ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದ ಖಜಾನೆ ಖಾಲಿಯಾಗಿರೋದು ನಿಮಗೆ ಗೊತ್ತಿದೆ. ಸಾಕಷ್ಟು ಸಾಲ ಸೂಲಗಳನ್ನು ಮಾಡಿಕೊಂಡು ಈಗ ನಿಮಗೆ ದುಡ್ಡು ಕೊಡಬೇಕಾಗಿದೆ. ಹಾಗಾಗಿ ನೀವು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ದುಡ್ಡನ್ನು ಕೊಡುವಂಥದ್ದು. ಸೊ ಹಾಗಾದರೆ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡಬೇಕಾಗಿತ್ತು. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಕ್ಲಿಯರ್ ಆಗುತ್ತೆ, ವರಿ ಮಾಡ್ಕೊಳ್ಬೇಡಿ, ಓಕೆನಾ? ಈ ವಿಷಯವನ್ನು ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.